ಕೊಪ್ಪಳದಲ್ಲಿ ಕಳ್ಳತನ ಆರೋಪದಡಿ ಬಾಲಕನನ್ನ ಕೂಡಿ ಹಾಕಿ ಪೊಲೀಸರು ಹಿಂಸೆ ಕೊಟ್ಟಿದ್ದಾರೆಂದು ಆರೋಪಿಸಲಾಗಿತ್ತು. ಈ ಬಗ್ಗೆ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಬಾಲಕನಿಗೆ ಚಿತ್ರಹಿಂಸೆ ನೀಡಿದ ವಿಡಿಯೋ ವೈರಲ್ ಆಗಿತ್ತು. ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಸ್ವಯಂ ಪ್ರೇರಿತ ದೂರು ದಾಖಲಿಸಿ ಬಾಲಕನನ್ನ ರಕ್ಷಣೆ ಮಾಡುವಂತೆ ಸೂಚನೆ ನೀಡಲಾಗಿದೆ. ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದ್ದು, 7 ದಿನದಲ್ಲಿ ವರದಿ ನೀಡುವಂತೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸೂಚಿಸಿದೆ. Bengaluru ಇನಲ್ಲಿ 10ನೇ ಕ್ಲಾಸ್ ವಿದ್ಯಾರ್ಥಿ ಜೊತೆ 19ರ ಯುವಕ ದೈಹಿಕ ಸಂಪರ್ಕ ಹೊಂದಿದ್ದು ಅಪ್ರಾಪ್ತೆ ಗರ್ಭಿಣಿಯಾಗಿದ್ದಾಳೆ. 16 ವರ್ಷದ ವಿದ್ಯಾರ್ಥಿನಿಗೆ ಏಕಾಏಕಿ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ಆಸ್ಪತ್ರೆಗೆ ಹೋದಾಗ ಗರ್ಭಿಣಿ ಆದ ವಿಚಾರ ಬೆಳಕಿಗೆ ಬಂದಿದೆ. ಸದ್ಯ ಅಪ್ರಾಪ್ತೆ ಮಗುವಿಗೆ ಜನ್ಮ ನೀಡಿದ್ದಾಳೆ. ರಾಯಚೂರು ಮೂಲದ ಗುರುದೇವ್ ಪ್ರೀತಿ ಹೆಸರಲ್ಲಿ ಈ ಕೃತ್ಯ ಎಸಗಿದ್ದ. ವಿಚಾರಣೆ ವೇಳೆ 2 ವರ್ಷದಿಂದ ಪ್ರೀತಿಸ್ತಿದ್ವಿ ಅಂತ ಹೇಳಿದ್ದಾನೆ. ಆರೋಪಿ ಗುರುದೇವ್ ನಾಯಕ್ನನ್ನ ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ. Bengaluru ಜನರಿಗೆ ಜಿಬಿಎ ಶಾಕ್ ಕೊಟ್ಟಿದ್ದು, ಇನ್ಮುಂದೆ ಎಲ್ಲೆಂದರಲ್ಲಿ ವಾಹನ ಪಾರ್ಕ್ ಮಾಡುವ ಮುನ್ನ ಎಚ್ಚರವಾಗಿರಿ. ಮುಂದಿನ ವಾರದಿಂದಲೇ Bengaluru ಉತ್ತರ ಪಾಲಿಕೆ ವ್ಯಾಪ್ತಿಯಲ್ಲಿ ಪೇ ಪಾರ್ಕಿಂಗ್ ರೂಲ್ಸ್ ಜಾರಿಯಾಗಲಿದೆ. ಪೇ ಪಾರ್ಕಿಂಗ್ಗೆ ಪಂಚ ಪಾಲಿಕೆಗಳು ರಸ್ತೆಗಳನ್ನ ಗುರುತು ಮಾಡಿದೆ. ಗಂಟೆಗೆ 30 ರೂಪಾಯಿ ಚಾರ್ಜ್ ಮಾಡ್ತಿದ್ದು, ಕಾರಿಗೆ 1 ಗಂಟೆಗೆ 30 ರೂಪಾಯಿ, ಬೈಕಿಗೆ 15 ರೂಪಾಯಿ ಪಾವತಿಸಬೇಕಾಗುತ್ತೆ. ಪಾರ್ಕಿಂಗ್ ರಸ್ತೆ ಬಿಟ್ಟು ಬೇಕಾಬಿಟ್ಟಿ ಪಾರ್ಕ್ ಮಾಡಿದ್ರೆ ಟೋಯಿಂಗ್ ಅಸ್ತ್ರ ಪ್ರಯೋಗಿಸಲಿದ್ದಾರೆ. ಕಾರ್ ಟೋಯಿಂಗ್ ಮಾಡಿದ್ರೆ 1,000 ದಂಡ ಹಾಗೂ ಟ್ರಾಫಿಕ್ ಫೈನ್ ಪ್ರತ್ಯೇಕವಾಗಿ ಪಾವತಿಸಬೇಕಾಗುತ್ತೆ. ಬೈಕ್ ಟೋಯಿಂಗ್ ಮಾಡಿದ್ರೆ 500 ರೂಪಾಯಿ ದಂಡ, ಟ್ರಾಫಿಕ್ ಫೈನ್ ಪ್ರತ್ಯೇಕವಾಗಿ ಪಾವತಿಸಬೇಕು.
ಮೂರು ಥರ ನಾವು ತ್ರೀ ಪ್ರಾಂಗ್ ಸ್ಟ್ರಾಟಜಿಯನ್ನು ನಾವು ಅಳವಡಿಸ್ಬೇಕಂತ ನಾವು GBA ವತಿಯಿಂದ ಪ್ಲ್ಯಾನ್ ಮಾಡಿದ್ದೀವಿ. ಒಂದು on street parking, paid parking, ಇನ್ನೊಂದು ಆಫ್ ಸ್ಟ್ರೀಟ್ ಪೇಯ್ಡ್ ಪಾರ್ಕಿಂಗ್, ಮೂರನೇದು ಟೋಯಿಂಗ್ ಮಾಡೋದು. ಈ ಮೂರನ್ನು ಸಮಗ್ರವಾಗಿ ಒಂದೇ ಟೈಮಲ್ಲಿ ಸೈಮಲ್ಟೇನಿಯಸ್ಲಿ ಇಂಪ್ಲಿಮೆಂಟ್ ಮಾಡಿದರೆ ಓವರಾಲ್ ಟ್ರಾಫಿಕ್ ಸಮಸ್ಯೆಗಳಿಗೆ ಒಂದು ಬದಲಾವಣೆ ತರ್ಬೋದು ಅನ್ನೋದು ನಮ್ಮ ಮುಖ್ಯ ಆಯುಕ್ತರ ಉದ್ದೇಶ ಆಗಿತ್ತು. ಅವರೆಲ್ಲ ನಮಗೆ ಟ್ರೈನ್ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಫಸ್ಟು ಸ್ಟೆಪ್ಪಾಗಿ ನಾವು ಆನ್ ಸ್ಟ್ರೀಟ್ ಪಾರ್ಕಿಂಗ್ಗೆ ನಾವು ಟೆಂಡರ್ ಮಾಡಿದ್ದೀವಿ. ಅಂದರೆ ಹೇಗಿರುತ್ತೆ ಅದು, ಇರುವ ರೋಡ್ಸ್ ಮೇಲೆ ಎಲ್ಲೆಲ್ಲಿ ಪಾಸಿಬಿಲಿಟಿ ಇದೆ, ವೈಡ್ ರೋಡ್ಸ್ ಇದ್ದಾವೆ ಅಂಥ ಕಡೆ ಆನ್ ಸ್ಟ್ರೀಟಲ್ಲಿ ಪೇಯ್ಡ್ ಪಾರ್ಕಿಂಗ್ ಮಾಡಬೇಕನ್ನೋದು ಫಸ್ಟು ಸ್ಟ್ರಾಟಜಿ. ಇದರಲ್ಲಿ ಈಗಾಗಲೇ ನಾವು ಯಲಹಂಕದಲ್ಲಿ ಒಂದು 5 ರೋಡ್ಸು, ಹೆಬ್ಬಾಲದಲ್ಲಿ 3 ರೋಡ್ಸು ನಾವು ಲಿಸ್ಟೆಲ್ಲ ಶೇರ್ ಮಾಡ್ತೇವೆ. ಅದಕ್ಕೆ ನಾವು ಟೆಂಡರ್ ಮಾಡಿದ್ದೀವಿ. ಟೆಂಡರ್ ಪ್ರಾಸೆಸ್ಸಲ್ಲಿದೆ ಈಗ. ಟೆಂಡರ್ ಫೈನಲ್ ಆದಮೇಲೆ ವೆಂಡರ್ ಬಂದ ಮೇಲೆ ರೋಡ್ಸ್ ಹೇಳಿಬಿಟ್ಟು ಅಲ್ಲಿ ಇಷ್ಟು ಪರ್ ಅವರ್ ಒಂದು 30 ರುಪೀಸು for four wheeler, ₹15 per two wheeler ಅಂತ ನಾವು ಮಾಡ್ತಾಯಿದ್ದೀವಿ. ಇದು ಒಂದು ಎರಡು ಕಡೆ ಮಾತ್ರ ಈಗ ಐಡೆಂಟಿಫೈ ಮಾಡಿದ್ದೀವಿ. ಈಗ ಬ್ಯಾಟರಾಯನಪುರ, ಸರ್ವಜ್ಞ ನಗರ, ಪುಲಕೇಶಿ ನಗರ ಇಂಥ ಕಡೆ ಇನ್ನೂ ಎಂಥ ರೋಡ್ಸ್ ಮೇಲೆ ಇದನ್ನು ನಾವು ಮಾಡಬೇಕು ಅಂತ ಅದೇ ಟೈಮ್ನಲ್ಲಿ ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸಿಂದ ಕೂಡ ಫೀಡ್ಬ್ಯಾಕ್.
ಈರುಳ್ಳಿ ತುಂಬಿದ ಲಾರಿ ಪಲ್ಟಿಯಾಗಿ ಒಬ್ಬ ಮೃತಪಟ್ಟಿದ್ದಾನೆ. ನೆಲಮಂಗಲ Bengaluru ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಅಪಘಾತ ಸಂಭವಿಸಿದೆ. ಆಟೋ ಏಕಾಏಕಿ ಬ್ರೇಕ್ ಹಾಕಿದ್ದಕ್ಕೆ ಕಂಟ್ರೋಲ್ ಸಿಗದೆ ಸಂಚರಿಸ್ತಾ ಇದ್ದ ಬೈಕ್ ಮೇಲೆ ಬಿದ್ದಿದೆ. ಬೈಕ್ನಲ್ಲಿ ಸಂಚರಿಸ್ತಾ ಇದ್ದ ವ್ಯಕ್ತಿ ಮೃತಪಟ್ಟಿದ್ದು, ಮತ್ತೋರ್ವನ ಸ್ಥಿತಿ ಗಂಭೀರವಾಗಿದೆ. ಅಪಘಾತದ ವೇಳೆ ಹೆದ್ದಾರಿಯಲ್ಲಿ ಬಿದ್ದ ಈರುಳ್ಳಿಗಾಗಿ ಜನರು ಮುಗಿಬಿದ್ದಿದ್ರು. ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಳ್ಳಾರಿ ಶಿಡ್ಲಘಟ್ಟ ಬ್ಯಾನರ್ ಗಲಾಟೆ ಬಳಿಕ ಎಚ್ಚೆತ್ತ ಜಿಬಿಎ ನಗರದಲ್ಲಿ ಅನಧಿಕೃತ ಹೋರ್ಡಿಂಗ್ಸ್ ತೆರವು ಕಾರ್ಯಾಚರಣೆ ಶುರು ಮಾಡಿದೆ. ಪಾದಾಚಾರಿ ಮೇಲ್ಸೇತುವೆ ಹಾಗೂ ಬಸ್ ನಿಲ್ದಾಣದ ಬಳಿ ಇರುವ ಹೋರ್ಡಿಂಗ್ಸ್ ತೆರವು ಮಾಡಿದೆ. ಸ್ಕೈವಾಕ್ ಬಳಿ ಅಳವಡಿಸಿದ್ದ 8 ಹೋರ್ಡಿಂಗ್ಸ್ ಮತ್ತು ಬಸ್ ತಂಗುದಾಣಗಳಿಗೆ ಅಳವಡಿಸಿದ್ದ 43 ಹೋರ್ಡಿಂಗ್ಸ್ ತೆರವು ಮಾಡಲಾಗಿದೆ. ಕೇಂದ್ರ ನಗರ ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯಿತು.
ಇದು Asianet news network ಪ್ರಸ್ತುತಿ.